ನಮಸ್ಕಾರ ವೀಕ್ಷಕರೇ, ಈಗಾಗಲೇ ದೇಶದ ಅನೇಕ ಸರ್ವೆ ಸಂಸ್ಥೆಗಳು ಮುಂಬರಲಿರುವ ಲೋಕಸಭಾ ಚುನಾವಣೆಯನ್ನ ಕುರಿತು ದೇಶದ ನಾಡಿ ಜನರ ನಾಡಿ ಮಿಡಿತವನ್ನು ಅರಿಯೋದಕ್ಕೆ ಅನೇಕ ರೀತಿಯ ಪ್ರಶ್ನೆಗಳನ್ನ ದೇಶದ ಮತದಾರರ ಮುಂದಿಟ್ಟು ಅವರಿಂದ ಬಂದಂತಹ ಉತ್ತರಗಳ ಒಂದು ಮಾಹಿತಿಯನ್ನ ಬಹಿರಂಗಗೊಳಿಸಿದವೆ. ಅದೇ ರೀತಿ ಇದೀಗ ದೇಶದ ಪ್ರತಿಷ್ಠಿತ ಮತ್ತೊಂದು ಸರ್ವೆ ಸಂಸ್ಥೆಯಾಗಿರ್ತಕ್ಕಂಥ zeenews ತನ್ನ ಮ್ಯಾಟ್ರಿಸ್ ಸಂಸ್ಥೆಯ ಜೊತೆಗೂಡಿ ದೇಶದ ಮತದಾರರ ಮುಂದೆ ತನ್ನ ಆ ಮತದಾರರ ನಾಡಿ ಮಿಡಿತವನ್ನ ಅರಿಯುವ ಪ್ರಯತ್ನವನ್ನ ಮಾಡಿದ್ದು, ಇದೀಗ ತನ್ನ ಸರ್ವೆಯ ವರದಿಯನ್ನ ಬಹಿರಂಗಗೊಳಿಸಿದೆ. ಇದು ಇನ್ನಿತರ ಎಲ್ಲಾ ಸರ್ವೆ ಸಂಸ್ಥೆಗಳು ಕೈಗೊಂಡಿರ್ತಕ್ಕಂಥ ವರದಿಗಿಂತ ವಿಭಿನ್ನವಾದ ಅಂಕಿ ಸಂಖ್ಯೆಗಳನ್ನ ಈ ಒಂದು zeenews ಕೊಡೋದ್ರ ಮೂಲಕ ಅತ್ಯಂತ ಅಚ್ಚರಿಯನ್ನು ಉಂಟು ಮಾಡಿದೆ. ಅದರಲ್ಲೂ ಕೂಡ ಇಂಡಿ ಮೈತ್ರಿಕೂಟದ ಏನ್ ಮತ್ತೆ ಮರು ಹೊಂದಾಣಿಕೆಯ ನಂತರ ಕೈಗೊಂಡಿರ್ತಕ್ಕಂಥ ಈ ಸರ್ವೆ ಕಾರ್ಯದಲ್ಲಿ ಅಚ್ಚರಿ ರೀತಿಯ ಒಂದು ಅಂಕಿ ಸಂಖ್ಯೆಗಳನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಬನ್ನಿ ಸ್ನೇಹಿತರೆ, ಈ zeenews ಕೊಟ್ಟಿರ್ತಕ್ಕಂಥ ರಾಜ್ಯವಾರು ಸರ್ವೆಯ ಒಂದು ರಿಪೋರ್ಟ್ ಅನ್ನ ನಾನೀಗ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಯಾವ್ಯಾವ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನಗಳು ಲಭ್ಯ ಆಗ್ತವೆ, ಇಂಡಿ ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನಗಳು ಲಭ್ಯ ಆಗ್ತವೆ, ದೇಶದಲ್ಲಿ ಯಾವ ಒಂದು ಮೈತ್ರಿಕೂಟ ಈ ಬರಲಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರುತ್ತೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಇತ್ತೀಚೆಗೆ ಏನು ಸಂದೇಶ್ ಖಾಲಿ ಪ್ರಕರಣದಿಂದ ಅತ್ಯಂತ ಹೆಚ್ಚು ಚರ್ಚೆಗೊಳಗಾಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಪಶ್ಚಿಮ ಬಂಗಾಳದ ಒಂದು ಚಿತ್ರಣವನ್ನ ನೋಡ್ಕೊಂಡು ಬರೋಣ. ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಹದಿನೇಳು ಸ್ಥಾನಗಳು ಲಭ್ಯವಾಗುತ್ತವೆ. ಅದೇ ರೀತಿ ಮಮತಾ ಬ್ಯಾನರ್ಜಿ ನೇತೃತ್ವದ tmc ಇಪ್ಪತ್ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಕ್ಕಂಥ ಒಂದು ವರದಿಯನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದ್ದು, ಈಗೇನು ಇಡೀ ದೇಶದಲ್ಲಿ ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಎನ್ ಡಿ ಎ ಜಾಸ್ತಿ ಸೀಟನ್ನ ಗೆಲ್ಲುತ್ತೆ, ಆ ಮೂಲಕ ಮಮತಾ ಬ್ಯಾನರ್ಜಿಯನ್ನ ಕಟ್ಟಾಕುತ್ತೆ ಅಂತಕ್ಕಂಥ ಚರ್ಚೆಗಳಿದ್ವು. ಆದ್ರೆ ಇದೀಗ zeenews ಕಳೆದ ಲೋಕಸಭಾ ಚುನಾವಣೆಯಂತಹ ಒಂದು ಸಾಧನೆಯನ್ನೇ ಈ ಬಾರಿಯೂ ಕೂಡ ಎನ್ ಡಿ ಎ ಮೈತ್ರಿಕೂಟ ಪಶ್ಚಿಮ ಬಂಗಾಳದಲ್ಲಿ ಮಾಡುತ್ತೆ, ಆ ಮೂಲಕ ಏನು ಅತಿ ದೊಡ್ಡ ಒಂದು ಗೇನ್ ಅನ್ನು ಏನು ಮಾಡೋದಿಲ್ಲ ಅಂತಕ್ಕಂಥ ವರದಿಯನ್ನ ಕೊಟ್ಟಿದೆ. ಅದೇ ರೀತಿ ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳ ಪೈಕಿ ಅತ್ಯಂತ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ uttarapradesh ದಲ್ಲಿ ಅತ್ಯಂತ ಅಚ್ಚರಿಕರಿಯ ಅಂಶಗಳ ಒಂದು ವರದಿಯನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಇತ್ತೀಚೆಗೆ ತಾನೇ ಕಾಂಗ್ರೆಸ್ ಮತ್ತು sp ಹಾಗೂ ಇನ್ನಿತರ ಪಕ್ಷಗಳು ಮತ್ತೆ ಏನು ಮರು ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ವು, ಅದಾದ ನಂತರ ಬಂದಿರತಕ್ಕಂಥ ವರದಿ ಇದು ಎಲ್ಲರಿಗೂ ಕೂಡ ಆಶ್ಚರ್ಯವನ್ನ ಮೂಡಿಸ್ತದೆ. ಉತ್ತರ ಪ್ರದೇಶದ ಎಪ್ಪ ಎಂಬತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಎನ್ ಡಿ ಎಗೆ ಬರೋಬ್ಬರಿ ಎಪ್ಪತ್ತೆಂಟು ಸ್ಥಾನಗಳು ಲಭ್ಯವಾಗುತ್ತೆ ಅಂತಕ್ಕಂಥ ವರದಿಯನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಯು ಪಿ ಎ ಅಥವಾ ಇಂಡಿ ಮೈತ್ರಿಕೂಟಕ್ಕೆ ಕೇವಲ ಎರಡು ಸ್ಥಾನಗಳು ಲಭ್ಯವಾಗುತ್ತೆ ಅಂತಕ್ಕಂಥ ಆತಂಕಕಾರಿ ಅಂಶವನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಅದೇ ರೀತಿ ಉತ್ತರ ಪ್ರದೇಶವನ್ನ ಹೊರತುಪಡಿಸಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಮಹಾರಾಷ್ಟ್ರದ ಒಂದು ಚುನಾವಣಾ ಸಮೀಕ್ಷೆಯಲ್ಲಿ ಅತ್ಯಂತ ಶಾಕಿಂಗ್ ರಿಪೋರ್ಟ್ ಅನ್ನ ಈ ಸಂಸ್ಥೆ ಬೇರೆಲ್ಲ ಸಂಸ್ಥೆಗಳಿಗಿಂತ ಶಾಕಿಂಗ್ ಆಗಿರ್ತಕ್ಕಂಥ ರಿಪೋರ್ಟ್ ಅನ್ನ ನೀಡಿದೆ. ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ನಲವತ್ತೈದು ಲೋಕಸಭಾ ಕ್ಷೇತ್ರಗಳು ದೊರಕ್ತವೆ ಅಂತಕ್ಕಂಥ ಒಂದು ಬ ಮಾಹಿತಿಯನ್ನ ಬಹಿರಂಗಪಡಿಸೋದ್ರ ಮೂಲಕ ಇಂಡಿ ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರದಲ್ಲಿ ಕೇವಲ ಮೂರು ಸ್ಥಾನಗಳನ್ನ ಈ ಸಂಸ್ಥೆ ನೀಡಿದೆ. ಈ ಮೂಲಕ ಇದುವರೆಗೂ ಬಂದಂತಹ ಯಾವ ಸರ್ವೆಗಳು ಕೂಡ ಎನ್ ಡಿ ಎ ಮೈತ್ರಿಕೂಟಕ್ಕೆ ನಲವತ್ತೈದು ಸ್ಥಾನಗಳಷ್ಟು ದೊಡ್ಡ ಮೊತ್ತ ಒಂದು ಅಂಕಿ ಸಂಖ್ಯೆಯನ್ನ ಕೊಟ್ಟಿರಲಿಲ್ಲ. ಬಹುತೇಕ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೂ ಹಾಗೂ ಇಂಡಿ ಮೈತ್ರಿಕೂಟಕ್ಕೂ ಸಮಬಲದ ಹೋರಾಟ ನಡೆಯುತ್ತೆ ಅಂತಕ್ಕಂಥ ಚರ್ಚೆಗಳನ್ನ ಎಲ್ಲ ರಾಜಕೀಯ ಪಂಡಿತರು ಮಾಡ್ತಾ ಇದ್ರು. ಆದ್ರೆ ಇದೀಗ ಈ ಸಂಸ್ಥೆ ಎನ್ ಡಿ ಎ ಮೈತ್ರಿಕೂಟ ನಲವತ್ತೈದು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನೋದ್ರ ಮೂಲಕ ಅತ್ಯಂತ ಆಶ್ಚರ್ಯನ್ನ ಉಂಟು ಮಾಡಿದೆ ಅಂದ್ರೆ ತಪ್ಪಾಗೋದಿಲ್ಲ. ಹಾಗೇನೆ ಇನ್ನ ನಮ್ಮ ಪ್ರಮುಖ ರಾಜ್ಯ ನಮ್ಮ karnataka ರಾಜ್ಯಕ್ಕೆ ಬರೋದಾದ್ರೆ, ಏನ್ ಇತ್ತೀಚೆಗೆ ತಾನೇ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ನ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಮೊನ್ನೆ ಮೊನ್ನೆ ತಾನೇ ನಡೆದಂತಹ ರಾಜ್ಯಸಭೆಯ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಮೂರು ಸ್ಥಾನಗಳನ್ನ ಗೆಲ್ಲೋದ್ರ ಮೂಲಕ ಭರ್ಜರಿ ಜಯವನ್ನ ದಾಖಲಿಸಿತ್ತು. ಆದ್ರೆ ಈ ಸಂಸ್ಥೆ zeenews ಸಂಸ್ಥೆ ನೀಡಿರ್ತಕ್ಕಂಥ ಒಂದು ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ karnatakaದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಪಕ್ಷಗಳು ಇಪ್ಪತ್ತ್ ಮೂರು ಲೋಕಸಭಾ ಸ್ಥಾನಗಳನ್ನ ಗೆಲ್ತವೆ ಅಂತಕ್ಕಂಥ ವರದಿಯನ್ನ ನೀಡಿ ಕಾಂಗ್ರೆಸ್ ಕೇವಲ ಐದು ಸ್ಥಾನಗಳಿಗೆ ತೃಪ್ತಿ ಪಟ್ ಪಟ್ಕೊಳ್ಬೇಕಾಗುತ್ತೆ ಅಂತಕ್ಕಂಥ ಒಂದು ಶಾಕಿಂಗ್ ವರದಿಯನ್ನ ನೀಡಿದೆ. ಈಗಾಗಲೇ ಬಹುತೇಕ ಎಲ್ಲಾ ಸಂಸ್ಥೆಗಳು ಕೂಡ ಕಾಂಗ್ರೆಸ್ಗೆ ಐದಕ್ಕಿಂತ ಕಡಿಮೆ ಸ್ಥಾನವನ್ನೇ ಕೊಟ್ಟಿದ್ದಾವೆ. ಆದ್ರೆ ಇತ್ತೀಚೆಗೆ ಎರಡು ಚುನಾವಣೆಗಳಲ್ಲಿ ಏನು ಕಾಂಗ್ರೆಸ್ ಗೆದ್ದಿತ್ತು, ಇದರ ನಂತರ ಲೆಕ್ಕಾಚಾರಗಳು ಬೇರೆ ಆಗ್ತವೆ ಅಂತಕ್ಕಂಥ ಒಂದು ಚರ್ಚೆ ಇತ್ತು. ಆದ್ರೆ ಇದೀಗ zeenews ಕೂಡ ಎನ್ ಬಿಜೆಪಿ ಜೆಡಿಎಸ್ಗೆ ಇಪ್ಪತ್ಮೂರು ಸ್ಥಾನಗಳು ಬರ್ತವೆ, ಕಾಂಗ್ರೆಸ್ ಕೇವಲ ಐದು ಸ್ಥಾನವನ್ನ ಗೆಲ್ಲುತ್ತೆ ಅಂತಕ್ಕಂಥ ಒಂದು ವರದಿಯನ್ನ ಬಹಿರಂಗಗೊಳಿಸಿದೆ. ಹಾಗೇನೆ ಆಮ್ ಆದ್ಮಿ ಪಕ್ಷ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ punjabನ ಹದಿಮೂರು ಲೋಕ ಲೋಕಸಭಾ ಕ್ಷೇತ್ರಗಳು, ಈ ಹದಿಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಆಮ್ ಆದ್ಮಿ ಪಕ್ಷ ಐದು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಮೂರು ಲೋಕಸಭಾ ಸ್ಥಾನಗಳನ್ನ ಗೆಲ್ಲುತ್ತೆ, ಶಿರೋಮಣಿ ಅಕಾಲಿ ದಳ ಒಂದು ಸ್ಥಾನವನ್ನ ಗೆಲ್ಲುತ್ತೆ, ಇನ್ನಿತರೆ ಪಕ್ಷಗಳು ಒಂದು ಸ್ಥಾನವನ್ನ ಗೆದ್ರೆ, ಈ ಬಾರಿ ಅತ್ಯಂತ ಆಶ್ಚರ್ಯಕಾರಿ ರೀತಿಯಲ್ಲಿ ಬಿಜೆಪಿ punjab ನಲ್ಲಿ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲೋದಿಕ್ಕೆ ಸಾಧ್ಯವಿದೆ ಅಂತಕ್ಕಂಥ ಒಂದು ವರದಿಯನ್ನ ಈ ಸಂಸ್ಥೆ ಬಹಿರಂಗಗೊಳಿಸೋದ್ರ ಮೂಲಕ punjab ನಲ್ಲಿ ಇದುವರೆಗೂ ಕೂಡ ಏನು ಬಿಜೆಪಿ ಗೆಲುವಿಗಾಗಿ ಒದ್ದಾಡ್ತಾ ಇತ್ತು, ಈ ಬಾರಿ ಅಲ್ಲಿ ಗೆಲುವು ಸಿಗುತ್ತೆ ಅಂತಕ್ಕಂಥ ಒಂದು ವರದಿಯನ್ನ ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಹೀಗೆ ದೇಶದ ಪ್ರತಿಯೊಂದು ರಾಜ್ಯಗಳ ಒಂದು ಸರ್ವೆಯನ್ನು ಕೈಗೊಂಡಿರ್ತಕ್ಕಂಥ ಈ ಸಂಸ್ಥೆ ದೇಶದ ಐದುನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಎಪ್ಪತ್ತೇಳು ಸ್ಥಾನಗಳು ಲಭ್ಯವಾಗುತ್ತವೆ ಅಂತ ಒಂದು ವರದಿಯನ್ನ ಬಹಿರಂಗಗೊಳಿಸಿದೆ. ಇಂಡಿ ಮೈತ್ರಿಕೂಟ ತೊಂಬತ್ತು ಸ್ಥಾನಗಳನ್ನು ತೊಂಬತ್ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನ ಬಹಿರಂಗಗೊಳಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ಐವತ್ತೊಂದು ಲೋಕಸಭಾ ಸ್ಥಾನಗಳನ್ನ ಗೆದ್ದಿತ್ತು. ಆದ್ರೆ ಈ ಬಾರಿ ಅದಕ್ಕಿಂತ ಉತ್ತಮವಾದ ಸಾಧನೆಯನ್ನ ಎನ್ ಡಿ ಎ ಮೈತ್ರಿಕೂಟ ಮಾಡೋದ್ರ ಮೂಲಕ ಮುನ್ನೂರ ಎಪ್ಪತ್ತೇಳು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನ ನೀಡಿದೆ. ಹಾಗೇನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೊಂಬತ್ತು ಸ್ಥಾನಗಳನ್ನ ಗೆದ್ದಿದ್ದಂತಹ ಯು ಪಿ ಎ ಮೈತ್ರಿಕೂಟ ಈ ಬಾರಿ ನಾಲ್ಕು ಸ್ಥಾನಗಳನ್ನ ಹೆಚ್ಚಿಸಿಕೊಳ್ಳುತ್ತೆ, ಆ ಮೂಲಕ ತೊಂಬತ್ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನ ನೀಡಿದೆ. ಈ ಮೂಲಕ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ಭರ್ಜರಿ ಬಹುಮತದೊಂದಿಗೆ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಆ ಮೂಲಕ ನರೇಂದ್ರ ಮೋದಿ ಮೂರನೇ ಬಾರಿ ದೇಶದ ಪ್ರಧಾನಿ ಆಗ್ತಾರೆ ಅಂತಕ್ಕಂಥ ವರದಿಯನ್ನ ಈ ಸಂಸ್ಥೆ ನೀಡೋದ್ರ ಮೂಲಕ ಎನ್ ಡಿ ಎಗೆ ಬಲವನ್ನ ತುಂಬಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಮೋದಿಜಿ ಅವರ ಈ ಜನಪ್ರಿಯತೆಗೆ ಏನ್ ಕಾರಣ ಅಂತಕ್ಕಂಥದ್ದ ಈ ಸಂಸ್ಥೆ ಜನರ ಮುಂದಿಟ್ಟು ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಪಡೆಯತಕ್ಕಂಥ ಪ್ರಯತ್ನವನ್ನ ಮಾಡಿದೆ. ಈ ಒಂದು ಪ್ರಶ್ನೆಗೆ ಜನ ದೇಶದಲ್ಲಿ ಮೋದಿಜಿಯವರು ಹಾಗೂ ಬಿಜೆಪಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ಶೇಕಡ ಇಪ್ಪತ್ತೆಂಟರಷ್ಟು ಜನರು ಮತವನ್ನ ಹಾಕಿದ್ರೆ, ರಾಮ ಮಂದಿರದ ವಿಚಾರಕ್ಕೆ ಇಪ್ಪತ್ತು ಶೇಕಡದಷ್ಟು ಮತರು ಜನರು ಮೋದಿಜಿಯ ಜನಪ್ರಿಯತೆಗೆ ರಾಮ ಮಂದಿರದ ಉದ್ಘಾಟನೆ ಕಾರಣ ಅಂತ ಹೇಳಿದ್ದಾರೆ. ರಾಷ್ಟ್ರೀಯತೆಯ ವಿಷಯಕ್ಕೆ ಶೇಕಡ ಹತ್ತರಷ್ಟು ಜನ ತಮ್ಮ ಬೆಂಬಲವನ್ನ ಸೂಚಿಸಿದರೆ, ಅತ್ಯಂತ ಹೆಚ್ಚು ಅಚ್ಚರಿಕರ ರೀತಿಯಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಮೋದಿಜಿಯವರು ಹತ್ತು ವರ್ಷದ ಅವಧಿಯಲ್ಲಿ ನೀಡಿರೋದ್ರಿಂದ ನಾವು ಮೋದಿಜಿಯವರು ಜನಪ್ರಿಯತೆ ಹೆಚ್ಚಾಗಿದೆ, ಆ ಕಾರಣಕ್ಕಾಗಿ ನಾವು ಎನ್ ಡಿ ಎ ಮೈತ್ರಿಕೂಟಕ್ಕೆ ಮತ ಚಲಾಯಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಶೇಕಡ ಮೂವತ್ತ್ ಮೂರರಷ್ಟು ಜನ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ zeenews ಬಿಡುಗಡೆ ಮಾಡ್ತ ಮಾಡಿರ್ತಕ್ಕಂಥ ಈ ಒಂದು ವರದಿಯಲ್ಲಿ maharastra ಹಾಗೂ uttarapradesh ಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಅಚ್ಚರಿಯ ಅಂಕಿಅಂಶವನ್ನ ನೀಡಿದೆ. ಅದೇ ರೀತಿ punjab ನಲ್ಲಿ ಬಿಜೆಪಿ ಮೂರು ಸ್ಥಾನಗಳನ್ನ ಗೆಲ್ಲೋದು ಗೆಲ್ಬಹುದು ಅಂತಕ್ಕಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇದುವರೆಗೂ ಯಾವ ಒಂದು ಸರ್ವೆ ಸಂಸ್ಥೆಗಳು ಕೂಡ punjab ನಲ್ಲಿ ಬಿಜೆಪಿ ಯಾವುದೇ ಸ್ಥಾನವನ್ನ ಗೆಲ್ಲೋದಿಲ್ಲ ಅಂತಾನೆ ಹೇಳಿದ್ವು. ಆದ್ರೆ ಈ ಸ ಒಂದು zeenews ತನ್ನ ವಿಭಿನ್ನವಾದ ವರದಿಯನ್ನ ನೀಡಿದೆ.
ಇದು ಇಷ್ಟಾಗಿತ್ತು ಸ್ನೇಹಿತರೆ, zeenews ತನ್ನ ಮ್ಯಾಟ್ರೈಸ್ ಸಂಸ್ಥೆಯೊಂದಿಗೆ ಸೇರ್ಕೊಂಡು ನಡೆಸಿರ್ತಕ್ಕಂಥ ಒಂದು ಸಂ ಸರ್ವೆ ಸಂಸ್ಥೆಯ ಸರ್ವೆ ಕಾರ್ಯದ ವರದಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.